ಹಲೋ ಫ್ರೆಂಡ್ಸ್, ಈಗ ನೋಡಿ ಬೆಳಗ್ಗೆ 5 ಗಂಟೆಯಿಂದ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮದು ಸೆಹರಿ ಎಲ್ಲ ಮುಗೀತು. ಸೆಹರಿ ಎಲ್ಲ ಮುಗಿಸಿ ನಾನು ಈಗ ನಮಾಜ್ ಮಾಡೋಕ್ಕೆ ಹೊರಟಿದ್ದೀನಿ. ನಮಾಜ್ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ಕುರಾನ್ ಎಲ್ಲ ಓದಿ ಅಷ್ಟೊತ್ತಿಗೆ ಈಗ ನೋಡಿ ಹೊರಗಿನ ವಾತಾವರಣ ಎಲ್ಲ ಹೇಗಿದೆ ಅಂತ ತುಂಬ ಚೆನ್ನಾಗಿದೆ ನೋಡಿ. ಇವತ್ತು ನಮ್ಮದು ಮಸೀದಿಲಿ effthari ಕೂಟಕ್ಕೆ ಸ್ವಲ್ಪ ನಮ್ಮ ಕಡೆಯಿಂದ ಒಂದು ಸ್ವಲ್ಪ ಚಪಾತಿ ಸಮೋಸ ಎಲ್ಲ ಕೊಟ್ಟಿದ್ವಿ. ಅದ್ರ ತಯಾರಿ ಎಲ್ಲ ಈಗ ನಡೀತಿದೆ ನೋಡಿ. ಈಗ ಚಪಾತಿಗೆ ನಾನು ಹಿಟ್ಟು ಕಲಿಸ್ತಾ ಇದ್ದೀನಿ. ನಾವೊಂದು 50ರಿಂದ 60 ಚಪಾತಿನ ಕೊಡ್ತಾಯಿದ್ದೀವಿ. ಅದಕ್ಕೆ ನೋಡಿ ನಮ್ಮ ಪಕ್ಕದ ಮನೆಯವರೆಲ್ಲ ಬಂದು ಹೆಲ್ಪ್ ಮಾಡ್ತಿದ್ದಾರೆ. ನಾವೆಲ್ಲ ಒಟ್ಟಿಗೆ ಸೇರಿ ಚಪಾತಿನ ಮಾಡಿ ಒಂದು 50 ಸಮೋಸನೂ ರೆಡಿ ಮಾಡ್ತಿದ್ದೀವಿ. ಅದು ನೋಡಿ ವೆಜ್ ಸಮೋಸ, ಅದಕ್ಕೆ ಪಲ್ಯ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಮಸಾಲೆನ. ಈ ಕಡೆ ಸಮೋಸಕ್ಕೆ ರೆಡಿ ಮಾಡ್ತಿದ್ದಾರೆ ನೋಡಿ. ನಾವೆಲ್ಲ ಒಟ್ಟಿಗೆ ಸೇರಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಈ ಕಡೆ ಚಿಕನ್ ಸಾರಾಗಿದೆ, ಚಪಾತಿಗೆ ಚಿಕನ್ ಸಾರನ್ನು ರೆಡಿ ಮಾಡಿ ಇಟ್ಟಿದ್ದೀವಿ. ಚಿಕನ್ ಸಾರು, ಚಪಾತಿ ಮತ್ತು ನಾವು ಅದಕ್ಕೆ ಒಂದು 2 ಥರದ ಜ್ಯೂಸು ಎಲ್ಲ ರೆಡಿ ಮಾಡಿ ಇದನ್ನು ಇಫ್ತಾರಿಗೆ ಇವತ್ತು ಕೊಡ್ತಾಯಿದ್ದೀವಿ ಮಸೀದಿಗೆ. ನಮ್ಮ ಮನೇಲಿ ಏನು ಫಂಕ್ಷನ್ ಇದ್ರೂ ಅಕ್ಕಪಕ್ಕದವ್ರ ಮನೆಯವ್ರು ಬಂದು ಹೆಲ್ಪ್ ಮಾಡ್ತಾರೆ. ಈ ಕಡೆ ನೋಡಿ ಚಪಾತಿನ ಬೇಯಿಸ್ತಾ ಇದ್ದಾರೆ ಒಬ್ಬರು, ಅಲ್ಲಿ ಚಪಾತಿನ ಲಟ್ಟಿಸಿ ಕೊಡ್ತಾ ಇದ್ದಾರೆ ಒಬ್ಬರು, ಇಲ್ಲಿ ಸಮೋಸ ರೆಡಿ ಮಾಡ್ತಿದ್ದಾರೆ ನೋಡಿ. ಎಷ್ಟು ಚಪಾತಿ ಎಲ್ಲ ರೆಡಿಯಾಗಿದೆ, ಸಮೋಸನ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಈ ಕಡೆ ಆ ಜ್ಯೂಸ್ 2 ಥರದ ಜ್ಯೂಸನ್ನು ರೆಡಿ ಮಾಡ್ತಿದ್ದಾರೆ. ನಾವೆಲ್ಲ ಒಟ್ಟಿಗೆ ಸೇರಿ ಇದನ್ನೆಲ್ಲ ರೆಡಿ ಮಾಡಿದ್ದೀವಿ ನೋಡಿ. ನಾವು ಇದಿಷ್ಟನ್ನು ಮಸೀದಿಗೆ ಈಗ ಇಫ್ತಾರಿಗೆ ಕೊಡ್ತಾ ಇದ್ದೀವಿ. ಸಮೋಸ, ಚಪಾತಿ, ಖರ್ಜೂರ ಮತ್ತು ಜ್ಯೂಸು ಇದೆಲ್ಲ ನಾವು ಕೊಡ್ತಾ ಇದ್ದೀವಿ. ರಮಝಾನ್ ತಿಂಗಳಂದರೆ ನಮಗೆಲ್ಲ ಹಬ್ಬದ ಸಂಭ್ರಮ ಇರುತ್ತೆ. ಎಲ್ಲರೂ ತುಂಬ ಖುಷಿಯಿಂದ ರೆಡಿ ಮಾಡಿದ್ವಿ. ರೆಡಿ ಮಾಡಿ ಇದನ್ನೆಲ್ಲ ಮಸೀದಿಗೆ ಕೊಟ್ಟು ನಮ್ಮ ಮನೇಲೂ ಸ್ವಲ್ಪ ಇದನ್ನು ಇಫ್ತಾರಿಗೆ ಅಕ್ಕಪಕ್ಕದವ್ರ ಮನೆಯನ್ನು ಕರೆದು effthari ಮಾಡಿದ್ವಿ. ತುಂಬ ಚೆನ್ನಾಗಾಯಿತು, ತುಂಬ ಖುಷಿಯಾಯಿತು. ಹೀಗೆ ಎಲ್ಲರೂ ಒಟ್ಟಿಗೆ ಸೇರಿ ಇದನ್ನೆಲ್ಲ ರೆಡಿ ಮಾಡಿದ್ವಿ. ನಾವು ಮಸೀದಿಗೆ ಅದೇ ಕೊಡಬೇಕು ಇದೇ ಕೊಡಬೇಕು ಅಂತ ಏನೂ ಇಲ್ಲ. ನಮಗೆ ಯಾವುದು ಖುಷಿಯಾಗುತ್ತೆ, ಯಾವುದು ಇಷ್ಟ ಬರುತ್ತೆ ಅದನ್ನು ಕೊಡ್ಬೋದು. ಫ್ರೂಟ್ಸ್ ಆಗಲಿ, ಬಿರಿಯಾನಿ ಆಗಲಿ, ಜ್ಯೂಸ್ ಆಗಲಿ, ಸಮೋಸ, ಚಪಾತಿ ಯಾವುದು ಬೇಕಾದ್ರೂ ನಾವು ಕೊಡಬಹುದು. ಅದ್ರ ಜೊತೆಗೇ ನಾನೊಂದು ಸೂಪ್ ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡ್ತಿದ್ದೀನಿ. ಇದು sweet corn soup. ಈ ಸೂಪಿಗೆ ಒಂದು ಬೌಲ್ ಆಗುವಷ್ಟು ಸ್ವೀಟ್ ಕಾರ್ನನ್ನು ತೊಗೊಂಡಿದ್ದೀನಿ. ಇದನ್ನು ಕಾರ್ನೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೇ ನಾವು ಸಣ್ಣದಾಗಿ ಕಟ್ ಮಾಡಿದ ಕ್ಯಾರೆಟ್, ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಮತ್ತು ಒಂದೆರಡು ಹಸಿಮೆಣಸು ಸಣ್ಣದಾಗಿ ಕಟ್ ಮಾಡಿದ್ದು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಒಂದು 4ರಿಂದ 5 ಮೆಣಸು ತೊಗೊಂಡಿದ್ದೀನಿ. ಅದನ್ನು ಸಹ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸಣ್ಣದಾಗಿ ಕಟ್ ಮಾಡಿದ ಶುಂಠಿನೂ ಸಹ ತಗೊಂಡು ಇಟ್ಕೊಂಡಿದ್ದೀನಿ.
ಇದನ್ನು ಕ್ಲೀನಲ್ಲಿ ವಾಶ್ ಮಾಡಬೇಕು. ವಾಶ್ ಮಾಡಿ ಇದರಲ್ಲಿ ಒಂದು ಅರ್ಧ ಬೌಲ್ ಆಗುವಷ್ಟು ಕಾರ್ನನ್ನು ತಗೊಂಡು ಇದನ್ನು ನಾವು ಗ್ರೈಂಡ್ ಮಾಡಬೇಕು. ಇದು ನೈಸಾಗಿ ಗ್ರೈಂಡ್ ಮಾಡಬಾರ್ದು, ತರಿ ತರಿಯಾಗಿ ಗ್ರೈಂಡ್ ಮಾಡಿ ಇಟ್ಕೋಬೇಕು. ನೋಡಿ, ಈಗ ಇದು ಅರ್ಧ ಬೌಲ್ ಆಗುವಷ್ಟು ಕಾರ್ನನ್ನು ತಗೊಂಡು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ತರಿ ತರಿಯಾಗಿ ರುಬ್ಬಿಟ್ಟಿದ್ದೀನಿ. ನೋಡಿ, ಇಷ್ಟು ಪೇಸ್ಟ್ ಮಾಡಿದ್ರೆ ಸಾಕು, ಅದು ತುಂಬ ನೈಸ್ ಆಗೋದೇನು ಬೇಡ. ಇಷ್ಟು ತರಿ ತರಿಯಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ನಾವು 1 ಸ್ಪೂನ್ ಆಗುವಷ್ಟು ಬೆಣ್ಣೆನ ಹಾಕಬೇಕು. ಹಾಕಿ ಅದನ್ನು ಚೆನ್ನಾಗಿ ಮೆಲ್ಟ್ ಆಗೋ ತನಕ ಸ್ವಲ್ಪ ಬಿಡಬೇಕು. ಇದು ಮೆಲ್ಟ್ ಆದಮೇಲೆ ಇದಕ್ಕೆ ನಾವು ಸಣ್ಣದಾಗಿ ಕಟ್ ಮಾಡಿಟ್ಟ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕಿ ಅದನ್ನು ಫ್ರೈ ಮಾಡಬೇಕು. ಇದನ್ನು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ಮೇಲೆ ಇದಕ್ಕೆ ನಾವು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರುವ ವೆಜಿಟೇಬಲ್ಸ್ ಎಲ್ಲ ಹಾಕಬೇಕು. ನಿಮಗೆ ಯಾವುದು ಇಷ್ಟ ಇದೆ ಅದನ್ನು ಹಾಕಿ. ನಾನೀಗ ಕ್ಯಾರೆಟು ಮತ್ತು ಬೀನ್ಸು, ಹಸಿಮೆಣಸು ಇದನ್ನೆಲ್ಲ ಹಾಕಿದ್ದೀನಿ. ಹಾಕಿ ಅದನ್ನು ಒಂದು ಸತಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿ ಇದಕ್ಕೇ ನಾವು ತರಿತರಿಯಾಗಿ ರುಬ್ಬಿಟ್ಟಿರುವಂತಹ ಕಾರ್ನನ್ನು ಹಾಕಬೇಕು. ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ನಾವು ಒಂದು 4 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಬೇಕು. ಹಾಕಿ ಇದಕ್ಕೆ ಒಂದು ಚಿಟಿಕೆ ಅರಿಶಿಣದ ಪುಡಿಯನ್ನು ಹಾಕಿ ಇದನ್ನು ಕುದಿಯೋಕ್ಕೆ ಬಿಡಬೇಕು. ಹೀಗೆ ಕುದೀತಿರುವಾಗನೇ ಇದಕ್ಕೆ ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನು ಹಾಕಿ ಇದನ್ನು ಒಂದು ಸತಿ ಮಿಕ್ಸ್ ಮಾಡಿ ಇದನ್ನು ಕುದಿಸ್ಬೇಕು. ಈ ತರಕಾರಿ ಬೇಯೋ ತನಕ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಇದರಲ್ಲಿ ಈಗ ಒಂದು ಕುದಿ ಬಂದ ಮೇಲೆ ಇದಕ್ಕೆ ನಾವು ತೆಗೆದಿಟ್ಟಿರುವ ಉಳಿದ ಕಾರ್ನನ್ನು ಹಾಕಬೇಕು. ಹಾಕಿ ಅದನ್ನು ಸಹ ಚೆನ್ನಾಗಿ ಬೇಯಿಸಬೇಕು. ಈ ತರಕಾರಿ, ಈ ಕಾರ್ನೆಲ್ಲ ಇದರಲ್ಲಿ ಚೆನ್ನಾಗಿ ಬೇಯಬೇಕು. ಇದನ್ನು ಹಾಕಿ ಇದನ್ನು ಒಂದು 5 ನಿಮಿಷ ಬೇಯೋಕ್ಕೆ ಬಿಡಬೇಕು. ಹೀಗೆ ಬೇಯ್ತಿರುವಾಗನೇ ಇದಕ್ಕೆ 1 ಸ್ಪೂನ್ ಆಗುವಷ್ಟು ವಿನಿಗರನ್ನು ಹಾಕಬೇಕು. ಹಾಕಿ 5 ನಿಮಿಷ ಕುದಿಯೋಕ್ಕೆ ಬಿಡಬೇಕು. ಇದೀಗ 5 ನಿಮಿಷ ಆಗಿದೆ. 5 ನಿಮಿಷ ಆದಮೇಲೆ ಇದು ಬೆಂದಿದೆ. ಬೆಂದ ಮೇಲೆ ಇದಕ್ಕೆ ನಾವು ಒಂದು ಬೌಲ್ ತಗೊಂಡು ಆ ಬೌಲಿಗೆ 1 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲವರನ್ನು ಹಾಕಬೇಕು. ಹಾಕಿ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಗಂಟಿಲ್ಲದಂತೆ ಕಲಿಸ್ಬೇಕು. ಚೆನ್ನಾಗಿ ಕಲಸಿ ಸೂಪ್ಗೆ ಹಾಕಬೇಕು. ಹಾಕಿ ಅದನ್ನು ಮಿಕ್ಸ್ ಮಾಡ್ತಿರಬೇಕು. ಅದನ್ನು ಚೆನ್ನಾಗಿ ಕಲಿಸ್ತಾ ಇರಬೇಕು. ಕಲಸಿದ ಮೇಲೆ ಇದಕ್ಕೆ ನಾವು 1 ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡ್ರನ್ನು ಹಾಕಬೇಕು. ಹಾಕಿ ಅದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣದಾಗಿ ಕಟ್ ಮಾಡಿಟ್ಟ ಕೊತ್ತಂಬರಿ ಸೊಪ್ಪನ್ನು ಮೇಲೆ ಹಾಕಿ ಅದನ್ನು ಒಂದು ಕುದಿ ಬರುವವರೆಗೆ ಕುದಿಸಿದ್ರೆ ಬಿಸಿ ಬಿಸಿಯಾದ ಕಾರ್ನ್ ಸೂಪು ರೆಡಿಯಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಸ್ವೀಟ್ ಕಾರ್ನ್ ಸೂಪನ್ನು ಮನೆಯಲ್ಲೇ ಮಾಡ್ಬೋದು ಅಂತ. ನೀವು ಟ್ರೈ ಮಾಡಿ ನೋಡಿ, ಮನೆಯಲ್ಲೇ ಮಾಡಿ ಇದನ್ನು ಕುಡೀರಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ವಿಡಿಯೋ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, Sinfree Kitchenಗೆ ಸಪೋರ್ಟ್ ಮಾಡಿ. See you on next video. Bye.